ಜ್ಯೋತಿ ಮುಟ್ಟಿದ ಬತ್ತಿಯೆಲ್ಲ ಜ್ಯೋತಿ ಎಪ್ಪುದಯ್ಯ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪುವಯ್ಯ, ಲಿಂಗವ ಮುಟ್ಟಿದ ಅಂಗವೆಲ್ಲ ಲಿಂಗವಪ್ಪುವಯ್ಯ, ಸಕಲೇಶ್ವರ ದೇವ, ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ. ಬಸವಾದಿ ಪ್ರಮಥರನ್ನು, ಪೂಜ್ಯ ಗುರುದೇವರನ್ನು ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಎಲ್ಲ ಪೂಜ್ಯ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ಇವತ್ತಿನ ಈ ಒಂದು ಶಿವತತ್ವ ಚಿಂತನಗೋಷ್ಠಿಯಲ್ಲಿ ಮಾದಾರ ಚೆನ್ನಯ್ಯನನ್ನು ಕುರಿತು ಉಪನ್ಯಾಸವನ್ನು ನೀಡಿದಂತಹ ಶರಣರಾದ ಶ್ರೀ ವಿಜಯಕುಮಾರ ಕಮ್ಮಾರರವರೇ, ಹಾಗೂ ಹಳಕಟ್ಟಿಯವರನ್ನು ಕುರಿತು ಅವರ ವ್ಯಕ್ತಿತ್ವದ ವಿಚಾರಗಳನ್ನು ತಿಳಿಯಪಡಿಸಿದಂತಹ ಡಾಕ್ಟರ್ ಬಿ ನಂಜುಂಡಸ್ವಾಮಿಯವರೇ, ಎಲ್ಲ ಅನುಭಾವಿಗಳೇ, ಆತ್ಮೀಯರೇ, ಪ್ರೀತಿಯ ಮಕ್ಕಳೇ, ಇವತ್ತಿನ ಗೋಷ್ಠಿಯಲ್ಲಿ ಅತ್ಯಂತ ಸರಳವಾಗಿ ನಿಮ್ಮೆಲ್ಲರಿಗೂ ಅರ್ಥ ಆಗುವ ಹಾಗೆ ಮಾದಾರ ಚೆನ್ನಯ್ಯನನ್ನು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ವಿಜಯಕುಮಾರ ಕುಮಾರ್ರವರು. ಬಹುಶಃ ನಮ್ಮೆಲ್ಲರಿಗೂ ಅವರಿಗೆ ಪರಿಚಯ ನಮಗೆ ಯಾರಿಗೂ ಕಡಿಮೆ, ಅವರು ಪರಿಚಯ ಇದೆ, ಆದರೆ ಅವರು ಎಷ್ಟು ಉಪನ್ಯಾಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನಮ್ಗೆ ಯಾರಿಗೂ ಕೂಡ. ಅದೆಷ್ಟು ಚೆನ್ನಾಗಿ ಶರಣ ಸಾಹಿತ್ಯವನ್ನು ಅಧ್ಯಯನ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ನೋಡಿ ಅತ್ಯಂತ ಸಂತೋಷ ಆಗುವಂಥ ಸಂಗತಿ. ಅವರು ಬಹಳ ವಿಚಾರಪೂರ್ಣವಾಗಿ ಮಾದಾರ ಚೆನ್ನಯ್ಯನ ವಿಚಾರಗಳನ್ನು ನಮಗೆ ತಿಳಿಸಿರುವಂತಹ ಅವರು. ಶರಣರೆಲ್ಲರೂ ಕೂಡ ಕಾಯಿಕ ಜೀವಿಗಳೇ, ಕಾಯಕವೇ ತಮ್ಮ ಜೀವಾಳವನ್ನಾಗಿ ನಡೆಸಿಕೊಂಡು ಬಂದಂತಹ ಅವರು. ಅಂತಹ ಒಬ್ಬ ಕಾಯಕ ಜೀವಿಯಲ್ಲಿ ಮಾದಾರ ಚೆನ್ನಯ್ಯನವರು ಒಬ್ಬರು. ಅವರ ಬದುಕನ್ನು ಕುರಿತು, ಅವರ ವಚನಗಳನ್ನು ಕುರಿತು ನಿಮಗೆ ತಿಳಿಸಿದ್ದಾರೆ. ಬಸವಣ್ಣನವರಿಗಂತಲೂ ಕೂಡ ಅತ್ಯಂತ ಪೂಜ್ಯವಾದಂತಹ ವ್ಯಕ್ತಿ ಅಂತಂದರೆ ಮಾದಾರ ಚೆನ್ನಯ್ಯ. ಅವರನ್ನು ಸ್ಮರಿಸಿ ಅವರು ನನಗೆ ಗೋತ್ರ ಪುರುಷ ಅನ್ನುವಂತಹ ಶ್ರೇಷ್ಠತೆಯನ್ನು ಕೊಡುವಂಥ ಕೆಲಸವನ್ನು ಮಾದಾರ ಚೆನ್ನಯ್ಯನವರಿಗೆ ಮಾಡಿರುವಂತಹ ಅವರು. ಅವರ ವಚನಗಳಲ್ಲಿ ಮಾದಾರ ಚೆನ್ನಯ್ಯನವರನ್ನು ಸ್ತುತಿಸಿರುವಂತಹ ಅವರು. ಜೊತೆಗೆ ಅವರ ಅಂಬಲಿಯ ಪ್ರಸಾದದ ಬಗ್ಗೆ ಅತ್ಯಂತ ಶ್ರೇಷ್ಠವಾಗಿ ಅವರನ್ನು ಹೇಳಿದ್ದಾರೆ. ಇಲ್ಲಿ ಅವರು ಪ್ರಸ್ತಾಪ ಮಾಡಿದಾಗೆ ಅಂಬಲಿಯ ನಿಯಮದವರು ಯಾರೂ ಇಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಅಂಬಲಿ ಕಂಬಳಿ ಆಸ್ತಿ ಮಿಕ್ಕಿದ್ದೆಲ್ಲ ಜಾಸ್ತಿ ಎನ್ನುವಂತಹ ಒಂದು ಮಾತಿದೆ. ಅದು ನಮ್ಮ ಜೀವನಕ್ಕೆ ಅದನ್ನೇ ಅಪ್ಕೊಳ್ಳೋದು ಅಂತ ಜಯಣ್ಣವರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಅದೊಂದು ನುಡಿಗಟ್ಟು ಇವತ್ತೆಲ್ಲರ ಮಾತಿನಲ್ಲಿ ಇರುವಂತಹದ್ದು. ಅಂಬಲಿ ಕಂಬಳಿ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ ಅಂತ. ಅಂದರೆ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ, ಬದುಕನ್ನು ರೂಪಿಸಬೇಕಾಗಿರುವಂತಹದ್ದು ಯಾವುದಪ್ಪ? ಅಂಬಲಿ ಇದ್ದರೆ ನಮ್ಮ ಬದುಕಾಗ್ತದೆ.
ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಅವನ ಅಂಬಲಿ ಎಷ್ಟು ಮಹತ್ವ ಇತ್ತಪ್ಪ ಅಂದರೆ ಭಗವಂತನಿಗೆ ಪ್ರಿಯವಾಗುವಂಥ ಅಂಬಲಿ ಆಗ್ತಾ ಇತ್ತು. ಅವನು ರಾಜ ಕೊಡುವಂತಹ ಮೃಷ್ಟಾನ್ನ ಅವನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಮಾದಾರ ಚೆನ್ನಯ್ಯ ನೀಡಿದಂತಹ ಅಂಬಲಿ ಅವನಿಗೆ ಅಮೃತಕ್ಕಿಂತಲೂ ಶ್ರೇಷ್ಠವಾದಂತಹದ್ದು. ಅಂತಹ ಒಂದು ವ್ಯಕ್ತಿತ್ವ ಮಾದಾರ ಚೆನ್ನಯ್ಯನವರಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಶರಣ ಶ್ರೇಷ್ಠರಲ್ಲಿ ಬಸವಣ್ಣನವರಿಗಿಂತಲೂ ಹಿರಿಯರಾಗಿ ಬಸವಣ್ಣನವರೇ ಅವರನ್ನು ಪೂಜ್ಯತೆಯ ಭಾವನೆಯಿಂದ ಕಾಣುವಂತಹ, ಅವ್ರು ಹೇಳಿದಾಗೆ ತಮ್ಮನ್ನು ಅಪವರ್ಗೀಕರಣಗೊಳಿಸ್ಕೊಂಡ್ರು ಬಸವಣ್ಣವರು. ಯಾರನ್ನು ನಿಕೃಷ್ಟರು, ಅವರ ಅಸ್ಪೃಶ್ಯರು ಅನ್ನುವಂತಹವರಿದ್ದಾರೋ ಅವರಿಗಿಂತಲೂ ನಾನು ಕನಿಷ್ಠ ಅನ್ನುವ ಭಾವನೆಯೊಂದಿಗೆ ಅವರನ್ನು ಶ್ರೇಷ್ಠ ಮಟ್ಟಕ್ಕೆ ಎತ್ತುವಂಥ ಕೆಲಸವನ್ನು ಬಸವಣ್ಣನವರು ಮಾಡಿದಂತಹ ಅವರು. ಅದಕ್ಕೆ ಅವರು ಹೇಳಿದ ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗರು, ಕಕ್ಕಯ್ಯನ ಮಗನ ದಾಸಿಯ ಮಗಳು, ಇವರಿಬ್ಬರು ಬೆರಣಿಯ ಆಯಲು ಹೋಗಿ ಸಂಗಮ ಮಾಡಿದರು, ಇವರಿಬ್ಬರಿಗೆ ಹುಟ್ಟಿದಾತ ನಾನು ಅನ್ನುವ ಮಾತನ್ನು ಅಷ್ಟು ಅವರಿಗೆ ಶ್ರೇಷ್ಠತೆಯನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಆ ಭಾವನೆಯ ಮಾತುಗಳನ್ನು ಬಸವಣ್ಣನವರು ತಿಳಿಸಿರುವಂತಹ ಅವರು. ಅಂತಹ ಮಾದಾರ ಚೆನ್ನಯ್ಯನವರನ್ನು ಕುರಿತು ವಿಜಯಕುಮಾರ್ ಅವರು ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಇನ್ನು ಪಾಗು ಹಳಕಟ್ಟಿಯವರು, ಬಹುಶಃ ಶರಣರಷ್ಟೇ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂಥ ಒಂದು ವ್ಯಕ್ತಿತ್ವ ಅಂದರೆ ಪಾಗು ಹಳಕಟ್ಟಿಯವರು ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತು ನಮಗೆ ಶರಣರು ವಚನಗಳನ್ನು ರಚನೆ ಮಾಡಿದ್ರು, ಅದನ್ನು ರಕ್ಷಣೆ ಮಾಡಿದ್ರು, ಆ ನಂತರದಲ್ಲಿ ಅದನ್ನು ಸಂಶೋಧನೆ ಮಾಡಿ ನಮಗೆ ಕೊಟ್ಟಂತಹವ್ರು ಯಾರಪ್ಪ ಅಂದರೆ ಪಾಗು ಹಳಕಟ್ಟಿಯವರು ಅಂತ ನಾವು ಹೇಳಬೇಕಾಗಿರುವಂತಹದ್ದು. ಇವತ್ತೇನಾದರೂ ವಚನ ಸಾಹಿತ್ಯ ಇಷ್ಟೆಲ್ಲ ಪ್ರಬುದ್ಧಮಾನಕ್ಕೆ ಬಂದಿದೆ ಅಂತಂದರೆ ಅದರ ಕೊಡುಗೆ ಯಾರ್ದಪ್ಪ ಅಂದರೆ ಪಾಗು ಹಳಕಟ್ಟಿಯವರು. ಅವರು ಅದಕ್ಕಾಗಿ ತಮ್ಮನ್ನು ತಾವು ಸಂಪೂರ್ಣವಾಗಿ ಅರ್ಪಿಸಿಕೊಂಡಂತಹ ಅವರು. ಇಡೀ ತಮ್ಮ ಮಗ ಲಿಂಗೈಕ್ಯರಾದರೂ ಆ ಕಡೆ ಗಮನ ಇಲ್ಲ ಅವರಿಗೆ, ತಮ್ಮ ಹೊಟ್ಟೆಯ ಹಸಿವಿನ ಕಡೆಗೆ ಮೊದಲೇ ಗಮನವಿಲ್ಲ. ಆದರೆ ಅವೆಲ್ಲವನ್ನ ಮೀರಿ ಈ ತತ್ವಕ್ಕಾಗಿ, ವಚನಕ್ಕಾಗಿ, ಶರಣರ ಚಿಂತನೆಗಾಗಿ ತನ್ನ ಇಡೀ ಬದುಕನ್ನು ಸವೆಸಿದಂಥ ಮಹೋನ್ನತ ವ್ಯಕ್ತಿತ್ವ ಅದು ಪಾಗು ಹಳಕಟ್ಟಿಯವರದು ಅಂತ ಹೇಳಬೇಕಾಗಿರುವಂಥದ್ದು. ಅವರು ಈ ರೀತಿಯಲ್ಲಿ ಒಂದು ಧಾರ್ಮಿಕವಾದಂತಹ ಕಾರ್ಯವನ್ನು ಮಾಡಿದರೆ ಸಾಮಾಜಿಕವಾಗಿಯೂ ಕೂಡ ಅವರು ಬಿಜಾಪುರದ ಒಂದು ಲೋಕಲ್ ಬಾರ್ಡ್ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಆ ಒಂದು ಬಿಜಾಪುರಕ್ಕೆ ಬೇಕಾದಂತಹ ಸಮಸ್ಯೆಗಳನ್ನು ಪರಿಹರಿಸಿ ಕೆರೆಯನ್ನು ಕಟ್ಟಿಸಿ, ಆ ಸಂದರ್ಭದಲ್ಲಿ ನೀರಿನ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕಾಗಿ ಒಂದು ದೊಡ್ಡ ಕೆರೆಯನ್ನು ಕಟ್ಟಿಸುವಂಥ ಕೆಲಸವನ್ನು ಪಾಗು ಹಳಕಟ್ಟಿಯವರಲ್ಲಿ ಮಾಡ್ತಾರೆ. ಅವಾಗ ಅದು ವಿಶ್ವೇಶ್ವರಯ್ಯನನ್ನು ಕರೆಸಿ ಅದನ್ನು ಪ್ಲ್ಯಾನ್ ಮಾಡಿ ಇವತ್ತಿಗೂ ಕೂಡ ಬಿಜಾಪುರದ 30% ನೀರು ಪೂರೈಸುವಂಥ ಕೆರೆ ಅಂದರೆ ಅವ್ರು ಕಟ್ಟಿಸಿರುವಂಥ ಕೆರೆ ಅಂತ ಹೇಳಿ ಇವತ್ತು ಕೂಡ ದಾಖಲೆ ಅದನ್ನು ಉಪಯೋಗಿಸ್ತಾ ಇರುವಂತಹ ಅವರು ಅವರ ಬದುಕನ್ನು ಕುರಿತು ನಿಮಗೆ ತಿಳಿಸಿದ್ದಾರೆ. ಅವರ ವಚನ ಸಾಹಿತ್ಯವನ್ನು ಮುದ್ರಣ ಮಾಡಬೇಕಾದ್ರೆ ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ, ತಮ್ಮನ್ನೇ ತಾವು ಅದಕ್ಕೆ ಅರ್ಪಣೆ ಮಾಡಿಕೊಂಡಿದ್ದಾರೆ, ಮನೆ ಮಾರಿದ್ದಾರೆ, ತಾವು ಸೈಕಲ್ನು ಮಾರಿದ್ದಾರೆ, ಹರಿದ ಬಟ್ಟೆಯನ್ನು ಅವರು ಹಾಕ್ಕೊಂಡಿದ್ದಾರೆ. ಅವರಿಗೆ ಹೇಳಿಲ್ಲ ಅವರು. ಅವರಿಗೆ ಧಾರವಾಡ ವಿಶ್ವವಿದ್ಯಾಲಯದವರು ಅವರಿಗೆ ಡಾಕ್ಟ್ರೇಟ್ ಕೊಟ್ಟರು.
ಅವರಿಗೆ ಪಾವಟೆಯವರು VC ಆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಅದಕ್ಕೆ ಹೋಗಿರ್ತಾರೆ. ಹೋದಾಗ ಔತಣಕೂಟಕ್ಕೆ ಹೋಗ್ತಾರೆ, ಕೋಟೆ ಹಾಕಿರ್ತಾರೆ, ಒಂದು ಹಳೆ ಕೋಟೆ, ಹಳೇ ಕೋಟೆ ಹಾಕೊಂಬಂದಿರ್ತಾರೆ ಜೊತೆಯಲ್ಲಿ. ಅವರು ಪಾವಟೆಯವರು ಯಾರೋ ಕೇಳ್ತಾರೆ, ಏನ್ರಿ ತೆಗೀರಿ, ಇದು ಶಿಷ್ಟಾಚಾರ ಅಲ್ಲ ಕೋಟು ಅಂದಾಗ ಅವರು ಬಹಳ ಮುಜುಗರದಿಂದ ಹೇಳ್ತಾರೆ, ಕೋಟೆನ ತೆಗಿತಾ ಇದ್ದೀನಿ, ತೆಗಿಬೋದು, ಆದರೆ ಒಳಗಡೆ ಶರ್ಟ್ ಹರಿದೋಗ್ಬಿಟ್ಟಿದೆ ನನಗೆ, ಅದು ಕಾಣ್ತದೆ ಅಂತ ಮುಚ್ಕೊಂಡಿದ್ದೀನಿ ಅಷ್ಟೇ ಅನ್ನೋ ಮಾತನ್ನು ಪಾಗು ಹಳಕಟ್ಟಿಯವರು ಹೇಳ್ತಾರೆ. ಅಂದರೆ ಅಂತಹ ಒಂದು ದೊಡ್ಡ ತ್ಯಾಗವನ್ನು ಮಾಡುವುದರ ಮೂಲಕ ಇವತ್ತು ವಚನ ಸಾಹಿತ್ಯವನ್ನು ಸಂಶೋಧನೆ ಮಾಡಿ ನಮಗೆ ಕೊಟ್ಟಿರುವಂತಹವರು. ಅದಕ್ಕಾಗಿ ಅವ್ರನ್ನ ವಚನ ಪಿತಾಮಹ ಅನ್ನುವಂಥ ಹೆಸರಿನಿಂದ ಅವ್ರನ್ನ ಕರೀತಾರೆ. ವಚನ ಪಿತಾಮಹ ಅನ್ನುವುದಕ್ಕೆ ಅನ್ವರ್ಥವಾಗಿರುವಂಥ ಹೆಸರು ಅಂದರೆ ಪಾಗು ಹಳಕಟ್ಟಿಯವರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗಿರುವಂಥ. BM Shri ಅವರು ಬಿಜಾಪುರಕ್ಕೆ ಹೋಗ್ತಾರೆ. ಬಿಜಾಪುರಕ್ಕೆ ಹೋದಾಗ ಬನ್ನಿ ಇಲ್ಲಿ ಗುಮ್ಮಟ ಇದೆ ನೋಡೋಣ ಬನ್ನಿ ಅಂತೇಳಿ ಗೋಳ ಗುಮ್ಮಟ ನೋಡಬೇಕು ಅಂತ ಬಂದಾಗ ಕರೆದಾಗ, ಇಲ್ಲ ಇಲ್ಲಪ್ಪ ಇಲ್ಲೊಂದು ವಚನ ಗುಮ್ಮಟ ಇದೆ ಅದನ್ನು ನೋಡಬೇಕು ನಾನು ಮೊದಲು ಅಂತೇಳಿ ಅವರು ಆ ಗೋಳ ಗುಮ್ಮಟವನ್ನು ನೋಡೋಕೆ ಹೋಗೋದಿಲ್ಲ, ವಚನ ಗುಮ್ಮಟ ಅನ್ನುವಂತಹ ಹಾಗೂ ಹಳಕಟ್ಟಿಯವರನ್ನು ನೋಡಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಅವರನ್ನು ನೋಡೋಕ್ಕೆ ಹೋದಂತಹವರು. ಹಾಗೆ ಇವತ್ತು ಶರಣರ ವಚನಗಳನ್ನು, ಏನು ಶರಣರ ರಚನೆ ಮಾಡಿದಂತಹ ವಚನಗಳು ಆ ಕಾಲದಲ್ಲಿ ಅವರು ವಚನಗಳ ಮೂಲಕ ತತ್ವವನ್ನು ಕೊಟ್ಟರು. ಅದನ್ನು ಕ್ರಾಂತಿಯಾದಂತಹ ಸಂದರ್ಭದ ರಕ್ಷಣೆ ಮಾಡೋದಕ್ಕೆ ಚನ್ನಬಸವಣ್ಣನವರು, ನೀಲಮ್ಮನವರು, ಮಡಿವಾಳ ಮಾಚಯ್ಯನವರು ಎಲ್ಲರೂ ಕೂಡ ಅದನ್ನು ರಕ್ಷಣೆ ಮಾಡೋಕ್ಕೆ ಉಳಿವೆ ಕಡೆಗೆಲ್ಲ ಹೋದರು. ಆನಂತರದಲ್ಲಿ ಅದು ಮನೆ ಮನೆಗಳಲ್ಲಿ ಕೇವಲ ಆ ತಾಳೆಯ ಓಲೆ ಕಟ್ಟಿನಲ್ಲಿದ್ದು ಅಲ್ಲೇ ಪೂಜೆ, ಅದನ್ನು ನೀರು ಅದೆಲ್ಲ ಬಿದ್ದು ಹಾಳಾಗುವಂಥ ಸಂದರ್ಭದಲ್ಲಿ ನೋಡಿ ಅದನ್ನು ರಕ್ಷಣೆ ಮಾಡಿ ಅದನ್ನು ಮುದ್ರಣ ಮಾಡಿ ಕೊಡುವಂಥ ಕೆಲಸವನ್ನು ನಮಗೆ ಪಾಗು ಹಳಕಟ್ಟಿಯವರು ಮಾಡಿಕೊಟ್ಟಿರುವಂತಹ ಅವರನ್ನು ಕುರಿತು ಡಾಕ್ಟರ್ ಬಿ ನಂಜುಂಡಸ್ವಾಮಿಯವರು, ನಮ್ಮ ತುಮಕೂರಿನ ಒಂದು ಹೆಮ್ಮೆ ಅಂತಂದರೆ ನಂಜುಂಡಸ್ವಾಮಿ ಅವರು ವೃತ್ತಿಯಿಂದ ಆಯುರ್ವೇದ ವೈದ್ಯರು, ಆದರೆ ಪ್ರವೃತ್ತಿಯಿಂದ ಸಂಶೋಧಕರು. ಬಹಳ ಅದೇ ರೀತಿಯಲ್ಲಿ ತಮ್ಮ ಜೀವನವನ್ನು ಸಂಶೋಧನೆಗೆ ಈ ಸಾಹಿತಿಗಳಿಗೆ ಅರ್ಪಣೆ ಮಾಡಿರುವಂತಹವರು. ಪಾಗು ಹಳಕಟ್ಟಿಯವರನ್ನು ಕುರಿತು ಬಹಳ ವಿಚಾರಗಳನ್ನು ಅವರು ತಿಳಿಸಿರುವಂತಹವರು. ಇನ್ನು ಪ್ರತಿ ತಿಂಗಳಿನಂತೆ ಅಷ್ಟಾವರಣದ ಮೂರನೇ ಭಾಗವಾಗಿರುವಂತಹ ಜಂಗಮದ ತತ್ವವನ್ನು ಕುರಿತು ನಮ್ಮ ಸ್ವಾಮಿಗಳು ನಿಮಗೆ ತಿಳಿಸಿರುವಂತಹ ಅವರು ಸ್ವಯ ಪರ ಜಂಗಮ ಅನ್ನುವ ಮೂರು ವಿಧಗಳನ್ನು ತಿಳಿಸಿ, ಇದು ನಾವು ವೇಷಧಾರಿಯ ಜಂಗಮ ಆಗಬೇಕು, ತತ್ವದ ಮೂಲಕ ಚಿಂತನೆ ಆಗಬೇಕು ಅನ್ನುವಂತಹ ವಿಚಾರವನ್ನು ಕೂಡ ನಾವು ಮಾಡಬೇಕಾಗಿರುವಂತಹದ್ದು. ಆ ಮೂರೂ ಕೂಡ ಭೇದವಿಲ್ಲ, ಗುರು ಲಿಂಗ ಜಂಗಮ ಒಂದೇ ಮೂರು ರೂಪವನ್ನು ಪಡ್ಕೊಂಡಿರುವಂತಹದ್ದು ಅನ್ನುವಂತಹ ಮಾತುಗಳನ್ನು ಅನೇಕ ವಚನಗಳ ಮೂಲಕ ನಮಗೆ ತಿಳಿಸಿರುವಂತಹ ಅವರು. ಸಾಮಾನ್ಯವಾಗಿ ಹೇಳುವಂತಹ ಮಾತು ಹೇಳ್ತಾರೆ, ಗುರು ಶಿಕ್ಷಕ, ಲಿಂಗ ಉಪಾಸನೆ, ಅದನ್ನು ಮಾಡುವಂತಹ ಉಪಾಸನೆ, ಆದರೆ ಜಂಗಮ ಅದರ ಪರೀಕ್ಷಕ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಂದರೆ ಗುರುವಿಗಿಂತಲೂ ಲಿಂಗ ಜಂಗಮ ಅದು ಎಲ್ಲವೂ ಕೂಡ ಶ್ರೇಷ್ಠವಾಗಿರುವಂತಹ ಅನ್ನುವಂತಹ ಮಾತನ್ನು ಬಹಳ ಹಿಂದಿನಿಂದಲೂ ಕೂಡ ನಡೆಸ್ಕೊಂಡು ಬಂದಿರುವಂತಹವರು. ಒಟ್ಟಿನಲ್ಲಿ ಅದನ್ನು ಕುರಿತು ನಮ್ಮ ಸ್ವಾಮಿಗಳು ನಿಮಗೆ ತಿಳಿಸಿರುವಂತಹವರು. ಇವತ್ತಿನ ಈ ಒಂದು ಶಿವತತ್ವ ಚಿಂತನಗೋಷ್ಠಿ ಅತ್ಯಂತ ಅರ್ಥಪೂರ್ಣವಾಗಿ ನಡೆದಿದೆ. ನನಗೆ ತುಂಬ ಸಂತೋಷ ಆಗುವಂಥದ್ದು, ನಮ್ಮ ತುಮಕೂರಿನ ಅನೇಕ ಹಿರಿಯ ಇದರಲ್ಲಿ ಭಾಗವಹಿಸಿರುವಂತಹವರು. ನೀವೆಲ್ಲ ಭಾಗವಹಿಸುವುದೇ ಇದಕ್ಕೆ ನಮಗೆ ಹೆಚ್ಚಿನ ಶಕ್ತಿ, ಒಂದು ಸಂತೋಷ, ಉತ್ಸಾಹ ತರುವಂಥ ಕೆಲಸ ಆಗಿರುವಂತಹದ್ದು. ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೀರಿ. ನೀವು ಪ್ರತಿ ತಿಂಗಳು ಬಂದು ಈ ಕಾರ್ಯಕ್ರಮದಲ್ಲಿ ಈ ರೀತಿ ಭಾಗವಹಿಸಿದರೆ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶೋಭೆ ತರುವಂಥ ಕೆಲಸ ಆಗುವಂತಹದ್ದು. ಮತ್ತಷ್ಟು ಜನ ಸಂಖ್ಯೆಯಲ್ಲಿ ನೀವು ಪ್ರತಿ ತಿಂಗಳು ಈ ಕಾರ್ಯಕ್ರಮದಲ್ಲಿ ಬಂದು ಈ ಬೆಳಕಿನಲ್ಲಿ ಮತ್ತಷ್ಟು ಬೆಳಕನ್ನು ಉಂಟು ಮಾಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಅನ್ನುವಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ಎಲ್ಲರಿಗೂ ಬಸವಾದಿ ಪ್ರಮಥರ ಕೃಪೆ ಇರಲಿ ಅಂತ ಹಾರೈಸಿ ಎರಡು ಮಾತನ್ನು ಮುಗಿಸ್ತೀನಿ.